ಎರಡು ಚಿನ್ನದ ಪದಕ ಗೆದ್ದ ಸೌಮ್ಯ ಅವರಿಗೆ ತವರೂರಲ್ಲಿ ಅದ್ದೂರಿ ಸ್ವಾಗತ. ನನಗಿರುವಂತಹ ಬಡತನದ ನಡುವೆಯೂ ಗುರು ಹಿರಿಯರ ಮಾರ್ಗದರ್ಶನ ಹಾಗೂ ನಮ್ಮ ತಂದೆ ತಾಯಿಯ ಆಶೀರ್ವಾದದಿಂದಾಗಿ ನನ್ನ ಅಚಲವಾದ ಶ್ರಮದಿಂದ ಓಟದಲ್ಲಿ ಚಿನ್ನದ ಪದಕ ಪಡೆದಿದ್ದು, ನಮ್ಮ ಸ್ವಗ್ರಾಮದಲ್ಲಿ ನನಗೆ ಸನ್ಮಾನ ಮಾಡ್ತಾ ಇರುವುದು ನನ್ನ ಪೂರ್ವ ಜನ್ಮದ ಪುಣ್ಯ ಅಂತ ಚಿನ್ನದ ಪದಕ ವಿಜೇತೆ ಸೌಮ್ಯ ಅವರು ತಿಳಿಸಿದರು. ತಾಲೂಕಿನ ರಾಮಾಪುರ ಒಂದು ಗ್ರಾಮದಲ್ಲಿ ಚಿನ್ನದ ಪದಕ ಪಡೆದಂತಹ ಸೌಮ್ಯಳಿಗೆ ಗ್ರಾಮಸ್ಥರು ಹಮ್ಮಿಕೊಂಡಿದ್ದಂತಹ ಸನ್ಮಾನ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿ ನಂತರ ಮಾತನಾಡಿದರು. ನನಗೆ ತಂದೆ ತಾಯಿ ಇಲ್ಲ ಎಂಬ ಕೊರಗನ್ನ ನೀಗಿಸುವ ಮೂಲಕ ನನ್ನ ಗುರುಗಳು, ನನ್ನ ಕುಟುಂಬಸ್ಥರು ಸೇರಿ ನನಗೆ ಸಾಥ್ ನೀಡುವ ಮೂಲಕ ಗೆಲ್ಲಿಸಿದ್ದಾರೆ. ಜೊತೆಗೆ ನನಗೆ ಮುಂದಿನ ದಿನಗಳಲ್ಲಿ ಮುಂಬರುವಂತಹ ಒಂದು ಕ್ರೀಡೆಗಳಲ್ಲಿ ಗೆಲ್ಲಲು ಮತ್ತಷ್ಟು ಸಹಕಾರ ಬೇಕಾಗಿದ್ದು, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಹೇಳಿದರು. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಕೃಷ್ಣೇಗೌಡ ಅವರು ಮಾತನಾಡಿ, ಇಡೀ ದೇಶಕ್ಕೆ ನಮ್ಮ ಗ್ರಾಮವನ್ನ ತನ್ನ ಸಾಧನೆಯ ಮೂಲಕ ಪರಿಚಯವನ್ನ ಮಾಡಿ ನಮ್ಮ ಜಿಲ್ಲೆಗೆ ಹಾಗೂ ನಮ್ಮ ರಾಜ್ಯಕ್ಕೆ ಕೀರ್ತಿ ತಂದಿರುವುದು ನಮ್ಮ ಸೌಭಾಗ್ಯ. ಜೊತೆಗೆ ಯಾವ ಅಡಚಣೆಯನ್ನ ಲೆಕ್ಕಿಸದೆ ತನ್ನ ಸಾಧನೆಯನ್ನ ಗುರಿಯಾಗಿಸಿಕೊಂಡು ಗುರಿಯ ಶಿಖರವನ್ನ ಏರುವ ಮೂಲಕ ಮಕ್ಕಳಿಗೂ ಹಾಗೂ ನಮ್ಮೆಲ್ಲರಿಗೂ ಇವರು ಮಾದರಿಯಾಗಿದ್ದಾರೆ ಅಂತ ತಿಳಿಸಿದರು. ವಿವಿಧ ಸಂಘಟನೆಗಳಿಂದ ಸನ್ಮಾನ. ಇಡೀ ಜಿಲ್ಲೆಗೆ ಕೀರ್ತಿ ತಂದಿರುವಂತಹ ಸೌಮ್ಯರವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ, ವನ್ನಿ ಕುಲಕ್ಷತ್ರಿಯ ಸಂಘ ಹಾಗೂ ರಾಮಾಪುರ ಗ್ರಾಮಸ್ಥರು, ಅಭಿಮಾನಿಗಳು ಎಲ್ಲರೂ ಸೇರಿಕೊಂಡು ತುಂಬಾ ಅಭಿಮಾನದಿಂದಾಗಿ ಸೌಮ್ಯ ಅವರಿಗೆ ಹಾರ ತುರಾಯಿ ಹಾಕಿ ಸನ್ಮಾನ ಮಾಡಿ ಅಭಿನಂದನೆಗಳನ್ನ ಸಲ್ಲಿಸಿದ್ರು. ಮೆರವಣಿಗೆಯಲ್ಲಿ ಕರೆತಂದ ಅಭಿಮಾನಿಗಳು ರಾಮಪುರ ಗ್ರಾಮದಿಂದ ತೆರೆದ ಕಾರಿನಲ್ಲಿ ಸುಮಾರು ಅರ್ಧ ಕಿಲೋಮೀಟರ್ನಷ್ಟು ದೂರ ಮೆರವಣಿಗೆ ಮಾಡುವ ಮೂಲಕ ವೇದಿಕೆಗೆ ಕರೆತಂದರು. ಮೆರವಣಿಗೆ ಉದ್ದಕ್ಕೂ ಸಹ ಹೂವಿನ ಸುರಿಮಳೆಯನ್ನ ಸುರಿದು ಜಯಘೋಷಗಳನ್ನ ಕೂಗುವ ಮೂಲಕ ಅಭಿಮಾನದಿಂದ ಪಟಾಕಿ ಸಿಡಿಸುವ ಮೂಲಕ ಅಭಿಮಾನಿಗಳು ಒಂದು ಪಡೆದುಕೊಂಡಿರುವಂತಹ ಸೌಮ್ಯ ಸ್ವಗ್ರಾಮದಲ್ಲಿ ಸನ್ಮಾನ ಮಾಡಿಸಿಕೊಂಡಿದ್ದು ಇತಿಹಾಸ ಪುಟದಲ್ಲಿ ಉಳಿಯುವಂತಾಗಿದೆ ಅಂತ ಕೂಗಿದ್ರು. ಇದೇ ಸಂದರ್ಭದಲ್ಲಿ ರಾಮಾಪುರ ಗ್ರಾಮದ ಮುಖಂಡ ಕೃಷ್ಣಮೂರ್ತಿ, ಜಿಲ್ಲಾ ವನ್ನಿ ಕುಲಕ್ಷತ್ರಿಯ ಸಂಘದ ಜಿಲ್ಲಾ ಅಧ್ಯಕ್ಷ ಪಿಜಿ ಮಣಿ, ರೈತ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಅಜ್ಮತ್ ಖಾನ್, ಹೊನ್ನೂರು ಪ್ರಕಾಶ್, ಅಮೋಘರಾವ್ ಮತ್ತು ಭಗತ್ ಸಿಂಗ್ ಸಂಘದ ಅಧ್ಯಕ್ಷ ಮಹದೇವ್ ಪ್ರಸಾದ್, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಬಸವರಾಜ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ನಮ್ಮ ವನ್ನಿ ಕುಲ ಕ್ಷತ್ರಿಯ ಸಮುದಾಯದ ಪ್ರಕಾಶಮಾನವಾದಂಥ ತಾರೆ ಸೌಮ್ಯರವರನ್ನ ಸ್ವಾಗತಿಸುವುದು ಒಂದು ಸೌಭಾಗ್ಯ ಆಗಿದ್ದು, ಅವರು ಭಾಗಶಃ ಕುರುಡರಾಗಿದ್ದು, 14/12/2025ರಂದು ದುಬೈನಲ್ಲಿ ನಡೆದಂಥ ಏಷ್ಯನ್ ಪ್ಯಾರಾ ಗೇಮ್ಸ್ನಲ್ಲಿ 400 ಮೀಟರ್ ಮತ್ತು 1500 ಮೀಟರ್ ಓಟದಲ್ಲಿ ತಲಾ ಎರಡು ಚಿನ್ನದ ಪದಕಗಳನ್ನು ಗೆದ್ದಿದ್ದಾರೆ. ಮತ್ತು ಹನೂರು ತಾಲೂಕಿನ ಚಾಮರಾಜನಗರ ಜಿಲ್ಲೆಯ ರಾಮಾಪುರ ಗ್ರಾಮದ ಅನಾಥರಾಗಿದ್ದರೂ ಸಹ ತಮ್ಮ ಅದ್ಭುತ ಪ್ರತಿಭೆಯಿಂದಾಗಿ ನಮಗೆ ಮತ್ತು ಇಡೀ ಒಂದು ಭಾರತಕ್ಕೆ ಹೆಮ್ಮೆಯನ್ನು ತಂದಿದ್ದಾರೆ. ರಾಜಕೃಷ್ಣಮೂರ್ತಿ, ವನ್ನಿಕುಲ ಕ್ಷತ್ರಿಯ ಕರ್ನಾಟಕ ರಾಜ್ಯ ಗೌರವ ಅಧ್ಯಕ್ಷರು ಹಾಗೂ ಕೆಬಿಎನ್ ಗ್ರೂಪ್ ಸಂಸ್ಥೆಯ ಸಂಸ್ಥಾಪಕರು.